ಹಾರಾಟಕ್ಕೆ ಕೆಲವು ಕ್ಷಣಗಳಲ್ಲಿ ನಿಯಂತ್ರಣ ತಪ್ಪಿ ಬಿಜೆ ಮೆಡಿಕಲ್ ಹಾಸ್ಟೆಲ್ನ ಕಟ್ಟಡದ ಮೇಲೆ ಹೋಗಿ ಧಕ್ಕೆ ಹೊಡೆದು ಉರುಳಿತು. ಇಷ್ಟೆಲ್ಲ ಇಂಟೆಲಿಜೆನ್ಸ್ ಇದೆ ಅಲ್ಲ, ಇದೆಲ್ಲ ಅನಾಹುತ ಆದ್ಮೇಲೆ ಬಳಸ್ಲಿಕ್ಕೆ ಇಟ್ಕೊಂಡಿದ್ದಾರಾ ಅಥವಾ ಇದು ಅನಾಹುತನ ತಡಿಸ್ಲಿ ತಡಿಲಿಕ್ಕಂತ ಇಟ್ಕೊಂಡಿದ್ದಾರಾ ಅಂತ. ನನ್ನ ನಮಸ್ಕಾರ ಕನ್ನಡಿಗರೇ, ಭಾರತೀಯ ವಿಮಾನಯಾನ ಇತಿಹಾಸದಲ್ಲಿ ಅತ್ಯಂತ ದುರ್ಘಟನೆಗಳಲ್ಲಿ ಒಂದಾದ ಗುಜರಾತ್ನ air india crash ತುಂಬಾ ಗಂಭೀರವಾಗಿ ಪರಿಗಣಿಸಲಾಗಿದೆ. ದಿನಾಂಕ ಹನ್ನೆರಡು ಜೂನ್ ಎರಡ್ ಸಾವಿರದ ಇಪ್ಪತ್ತೈದು ಸಮಯ ಮಧ್ಯಾಹ್ನ ಒಂದು ಮೂವತ್ತೆಂಟರಂದು ಅಹಮದಾಬಾದ್ನ ಸರ್ದಾರ್ ವಲ್ಲಭಾಯ್ ಪಟೇಲ್ ಇಂಟರ್ನ್ಯಾಷನಲ್ Airport ಬಳಿ ಬಿಜೆ ಮೆಡಿಕಲ್ ಕಾಲೇಜಿನ ಹಾಸ್ಟೆಲ್ ಕಟ್ಟಡದ ಮೇಲೆ ವಿಮಾನ ಧಕ್ಕೆ ಹೊಡೆದು ಉರುಳಿತು. ವಿಮಾನದ ಸಂಖ್ಯೆ A I one seven one ಅಂತ, Boeing seven eight seven eight Dreamliner V T A N B ಅಂತ. ಈ ವಿಮಾನದಲ್ಲಿ ಪ್ರಯಾಣಿಕರು ಹಾಗೂ ಸಿಬ್ಬಂದಿ ವರ್ಗದವರು ಅಂದರೆ ಏರ್ ಹೋಸ್ಟೆಸ್ ಸೇರಿ ಎರಡುನೂರ ನಲವತ್ತೆರಡು ಜನ ಪ್ರಯಾಣಿಸುತ್ತಿದ್ದರು. ಹಾರಾಟಕ್ಕೆ ಕೆಲವು ಕ್ಷಣಗಳಲ್ಲಿ ನಿಯಂತ್ರಣ ತಪ್ಪಿ ಮೆಡಿಕಲ್ ಬಿಜೆ ಮೆಡಿಕಲ್ ಹಾಸ್ಟೆಲ್ನ ಕಟ್ಟಡದ ಮೇಲೆ ಹೋಗಿ ಧಕ್ಕೆ ಹೊಡೆದು ಉರುಳಿತು. ಎರಡುನೂರ ನಲವತ್ತೆರಡು ಜನರಲ್ಲಿ ಎರಡುನೂರ ನಲವತ್ತೊಂದು ಜನರು ವಿಮಾನದಲ್ಲಿಯೇ ಮೃತರಾದರು ಹಾಗೂ ಒಬ್ಬನು ಎಮರ್ಜೆನ್ಸಿ ಎಕ್ಸಿಟ್ ಡೋರನ್ನು ಉಪಯೋಗಿಸಿಕೊಂಡು ಲೆವೆನ್ ಎ ಸೀಟ್ನಲ್ಲಿ ಕುಳಿತುಕೊಂಡಿದ್ದನು ಹಾಗೂ ಎಮರ್ಜೆನ್ಸಿ ಡೋರ್ನ ಉಪಯೋಗಿಸಿಕೊಂಡು ಹೊರಬಿದ್ದು ತನ್ನ ಪ್ರಾಣಾಪಾಯದಿಂದ ಪಾರಾದನು. ಆ ವ್ಯಕ್ತಿಯ ಹೆಸರು ವಿಶ್ವಾಸ್ ಕುಮಾರ್ ಅಂತ. ಬಿಜೆ ಮೆಡಿಕಲ್ ಕಾಲೇಜಿನ ಕಟ್ಟಡದ ಮೇಲೆ ಧಕ್ಕೆ ಹೊಡೆದಾಗ ಅಲ್ಲಿರುವ ವೈದ್ಯಕೀಯ ವಿದ್ಯಾರ್ಥಿಗಳು ಹಾಗೂ ಸಿಬ್ಬಂದಿ ವರ್ಗದವರು ಸೇರಿ ಮೂವತ್ತೆಂಟು ಜನರು ಮೃತರಾದರು. ಈ ವಿಮಾನ ಹಾರಾಡುವ ಮುಂಚೆ ಫ್ಯೂಲ್, ಇಂಜಿನ್ ಹಾಗೂ ಎಲ್ಲದನ್ನು ಕೂಡ ವೀಕ್ಷಿಸಿ, ಪರಿವೀಕ್ಷಿಸಿ, ಅದನ್ನ ಸರಿಪಡಿಸಿಯೇ ವಿಮಾನವನ್ನು ಚಾಲಿಸುತ್ತಾರೆ. ಆದರೆ ಇಲ್ಲಿ ಏನಾಯಿತು ಎಂಬುದೇ ಒಂದು ಆಶ್ಚರ್ಯವಾದ ಸಂಗತಿ ಅಂತ ಹೇಳ್ಬೋದು. ಅವರಿಗೆಲ್ಲರೂ ಕೂಡ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಬೇಡ್ಕೊಳ್ತೇನೆ. ಬಿ ಎಸ್ ಎಫ್ ಇರಲಿ, ಆರ್ಮಿ ಇರಲಿ, ಸಿ ಬಿ ಐ ಇರಲಿ, ಎಲ್ಲರೂ ಕೂಡ ಇದ್ದಾರೆ. ಮತ್ತು ತಾಂತ್ರಿಕ ದೋಷಗಳನ್ನು ಸರಿಪಡಿಸುವವರು ಕೂಡ ತಾಂತ್ರಿಕರು ಕೂಡ ಇದ್ದಾರೆ. ಅದರ ಜೊತೆ ಏರ್ ಹೋಸ್ಟೆಸ್, ಕ್ಯಾಬಿನ್ ಕ್ರೂಸ್ ಮತ್ತು ಕ್ಯಾಪ್ಟನ್ಸ್ ಕೂಡ ಇರ್ತಾರೆ. ಎಲ್ಲದನ್ನು ಪರಿಶೀಲಿಸ್ತಾರೆ ಮತ್ತು ಅದನ್ನು ಸರಿಪಡಿಸಿಕೊಂಡೇ ಚಲಿಸ್ತಾರೆ. ಇವಾಗ ನಾವು ಇವಾಗ ರೈಲ್ವೆ ಅಪಘಾತವನ್ನು ನೋಡಿದ್ದೇವೆ ಮತ್ತು ಕಾಶ್ಮೀರದಲ್ಲಿ ಇವಾಗ ಆತಂಕಿಯ ಹಮ್ಲಾ ಆದದನ್ನು ಕೂಡ ನೋಡಿದ್ದೇವೆ. ಇದರಲ್ಲೆಲ್ಲ ಸುಮಾರಷ್ಟು ಜನ ಸಾಯ್ತಾರೆ. ಮತ್ತು ಪುಲ್ವಾಮಾ ಅಟ್ಯಾಕ್ ಆದಾಗ ಕೂಡ ನೀವು ನೋಡಿರ್ಬೋದು, ಅಲ್ಲೂ ಕೂಡ ನಲವತ್ತಕ್ಕಿಂತ ನಲವತ್ತೆರಡಕ್ಕಿಂತ ಹೆಚ್ಚು ಜನರು ನಮ್ಮ ಸಿ ಆರ್ ಪಿ ಎಫ್ ಜ ಜವಾನರು ತನ್ನ ಪ್ರಾಣವನ್ನು ಕಳೆದುಕೊಂಡದ್ದನ್ನು ನೀವು ನೋಡ್ಬೋದು. ಸೊ ಫ್ರೆಂಡ್ಸ್, ಇಷ್ಟೆಲ್ಲ ಆಗುತ್ತೆ ಅಂದಮೇಲೆ ಇದರಲ್ಲಿ ಇನ್ವೆಸ್ಟಿಗೇಷನಲ್ಲಿ ಏನು ಹೊರಬೀಳ್ತದೆ ಅಂತ ಇನ್ನೂ ಕೂಡ ನಾವು ಎಲ್ಲೂ ಕೂಡ ಕೇಳ್ಕೊಂಡು ಬಂದಿಲ್ಲ. ಇದರಲ್ಲೂ ಕೂಡ ನಾವು ಇದೇ ರೀತಿ ಬಿಟ್ಟು ಬಿಟ್ಕೊಂಡು ಹೋದರೆ ಇದರಲ್ಲೂ ಕೂಡ ಏನಂತ ಯಾರು ಏನು ಮಾಡಿದರು ಅಥವಾ ಏನು ತಾಂತ್ರಿಕ ದೋಷವಾಯಿತು ಎಂಬುದು ಕೂಡ ಹೊರಗೆ ಬೀಳೋದಿಲ್ಲ. ಅದಕ್ಕೋಸ್ಕರ ಇದರಲ್ಲಿ ಗೌರ್ಮೆಂಟ್ ಮೇಲೆ ಹೆಚ್ಚಾನೆಚ್ಚು ಪ್ರೆಷರ್ ಕೂಡ ಮಾಡಬೇಕು. ಯಾಕಂದರೆ ಪುಲ್ವಾಮಾ ಆಯಿತು, ಪುಲ್ವಾಮಾದಲ್ಲಿ ಏನಾಯಿತು ಅಂತಲೇ ಗೊತ್ತಾಗಲಿಲ್ಲ. ಅದರ ರೈಲ್ವೆ ಬಿತ್ತು, ಆ ರೈಲ್ವೆದಲ್ಲಿ ಏನಾಯಿತು ಅಂತ ಗೊತ್ತಾಗಲಿಲ್ಲ. ಮೊನ್ನೆ ಕಾಶ್ಮೀರದಲ್ಲಿ ಅಟ್ಯಾಕ್ ಆಯಿತು, ಇಪ್ಪತ್ತಾರು ಜನ ಏನು ಸತ್ತರು, ಅದರಲ್ಲಿ ಕೂಡ ಯಾರು ಟೆರರಿಸ್ಟ್ ಅಂತಲೂ ಗೊತ್ತಾಗಲಿಲ್ಲ. ಏನೋ ಯುದ್ಧ ಮಾಡ್ದಂಗೆ ಮಾಡಿದರು ಮತ್ತು ಎಲ್ಲೆಲ್ಲೋ ಬಾಂಬ್ ಹೊಡೆದ್ರು, ಪಾಕಿಸ್ತಾನ ನಾವು ನಾಲ್ಕೈದು ಬೈದರು, ಅಲ್ಲೇ ಮುಗಿದು ಹೋಯ್ತಾ. ಇದೇ ರೀತಿ ಇನ್ವೆಸ್ಟಿಗೇಷನ್ ನಡಿಬೇಕು. ಅದರಲ್ಲಿ ಏನಾಯಿತು, ಯಾರು ಇದಕ್ಕೆ ಮೇನ್ ವಿಲನ್ ಅಂತ ಕೂಡ ಗೊತ್ತಾಗಬೇಕು. ಅದು ಹೆಂಗಾಯಿತು, ಎರಡು ನಲವತ್ತೆರಡು ಜನ ಅಂದರೆ ಸಾಮಾನ್ಯರಲ್ಲ. ಅವ್ರಿಗೆ ಒಂದೊಂದು ಕೋಟಿ ಕೊಟ್ಟು ದುಡ್ಡು ಕೊಡೋದು ಎಲ್ಲ ಅದು ಸೆಕೆಂಡರಿ, ಬಟ್ ಆ ಪ್ರಾಣವನ್ನು ನಾವು ಉಳಿಸ್ಕೊಳ್ಳಿಕ್ಕೆ ಆಗಲಿಲ್ಲ ಅಲ್ಲ, ಅದೇ ಒಂದು ದುಃಖ ಸಂಗತಿ. ಇವಾಗ ವಿಮಾನ ವಿಮಾನ ದುರಂತದಲ್ಲಿ ಬ್ಲ್ಯಾಕ್ ಬಾಕ್ಸ್ ಕೂಡ ಸಿಕ್ಕಿದೆ. ಅದರಲ್ಲಿ ಏನೇನೋ ರೆಕಾರ್ಡಿಂಗ್ ಕೂಡ ಇರ್ತದೆ, ಅದು ಕೂಡ ಹೊರಬೀಳ್ತದೆ, ತನಿಖೆ ಕೂಡ ನಡೆಯುತ್ತದೆ. ಅದೇ ತನಿಖೆ ನಮ್ಮ ವೀರ್ ಜವಾನ್ ಇದ್ದಾರೆ, ಆರ್ಮಿದವರು ಇದ್ದಾರೆ, ಅವರೇ ನಮ್ಮ ದೇಶದ ಬೆನ್ನೆಲುಬು, ಅವರು ಸತ್ತರೆ ಅಷ್ಟೇ ನಾವು ಕ್ಯಾಂಡಲ್ ಹಚ್ತೇವೆ ಮನೆಗೆ ಅಂತ ಇದು ಮಾಡ್ತೀರಿ. ಇದರ ಬಗ್ಗೆ ಎರಡು ನಲವತ್ತೆರಡು ಜನ ಸತ್ತಿದಾರಲ್ಲ, ದೇಶದಾದ್ಯಂತ ಎಲ್ಲ ಕಡೆಯೂ ಕ್ಯಾಂಡಲ್ ಬಳಸ್ಕೊಂಡು ಅವರ ಆತ್ಮ ಆತ್ಮಶಾಂತಿ ಸಿಗೋ ಥರ ಎಲ್ಲ ಊರಿನಲ್ಲೂ ಕೂಡ ಅವ್ರ ಬಗ್ಗೆ ಪ್ರಾರ್ಥನೆ ಮಾಡಬೇಕು ಅಂತ ಹೇಳಿ ಮನೆ ಮನೆಯಲ್ಲೂ ಕೂಡ ಪ್ರಾರ್ಥನೆ ಮಾಡ್ಬೋದು, ಅಥವಾ ಹೊರಗೆ ಬಂದು ಕೂಡ ಪ್ರಾರ್ಥನೆ ಮಾಡ್ಬೋದು. ಈ ರೀತಿ ಕೂಡ ಪ್ರಾರ್ಥನೆ ಮಾಡಿ. ಯಾಕಂದರೆ ದೇಶದಲ್ಲಿ ಎಷ್ಟು ಜನ ಇದ್ದಾರಲ್ಲ, ನೂರ ನಲ್ವತ್ತು ಕೋಟಿ ಏನು ಜನ ಇದ್ದಾರಲ್ಲ, ಅದರಿಂದ ಹೆಚ್ಚು ಜನರು ಇರ್ಬೋದು, ಎಲ್ಲರೂ ಕೂಡ ದೇಶದ ರಕ್ಷಣೆ ಮಾಡ್ತಾ ಇದ್ದಾರೆ ಅಂತ ನನ್ನ ಅನಿಸಿಕೆ. ಕೇವಲ ಆರ್ಮಿಗಳು ಮಾತ್ರ ಅಲ್ಲ, ಎಲ್ಲ ಜನರು ಕೂಡ ದೇಶದ ರಕ್ಷಣೆಯನ್ನು ಮಾಡ್ತಾ ಇದ್ದಾರೆ. ಎಲ್ಲ ಜೀವಿಗೂ ಕೂಡ ಒಂದು ರೆಸ್ಪೆಕ್ಟ್ ಇರಬೇಕಂತ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ನಾವು ಕೆಲವೊಂದು ಫಿಲ್ಮ್ಗಳಲ್ಲಿ ನೋಡಿರ್ಬೋದು, ಎಲ್ಲ ವಿಲನ್ ಮತ್ತು ಹೀರೋದು ಫೈಟಿಂಗ್ ನಡೀತದೆ, ಎಲ್ಲ ಹೀರೋ ಎಲ್ಲ ವಿಲನ್ ಹೊಡಿತಾನೆ, ಇಲ್ಲಾಂದರೆ ವಿಲನ್ ಹೀರೋ ಹೊಡಿತಾನೆ, ಆಮೇಲೆ ಕೂಡ ಪೊಲೀಸರು ಬರ್ತಾರೆ, ಇನ್ವೆಸ್ಟಿಗೇಷನ್ ಮಾಡಿಸ್ತಾರೆ, ಈ ರೀತಿ ಎಲ್ಲ ಆಗುತ್ತೆ. ಫ್ರೆಂಡ್ಸ್, ಇಲ್ಲೂ ಕೂಡ ಹೀಗೆ ಇಷ್ಟೆಲ್ಲ ಆರ್ಮಿ ಇದ್ದಾರೆ, ಸಿ ಬಿ ಐ ಇದ್ದಾರೆ, ಏನೇನೋ ಇದೆ, ಇಂಟೆಲಿಜೆನ್ಸ್ ಇದೆ, ಏನೋ ಸೈಂಟಿಸ್ಟ್ನವರು ನಮ್ಮ ಮಂಗಲಯಾನದಲ್ಲಿ ಹೋಗಿದ್ದೇವೆ, ಎಲ್ಲ ಹೋಗಿದ್ದೇವೆ. ಆದರೆ ನಮ್ಮ ಸುತ್ತಮುತ್ತ ಏನು ನಡೀತದೆ ಅದರ ಬಗ್ಗೆ ಇನ್ವೆಸ್ಟಿಗೇಷನ್ ಮಾಡಲಿಕ್ಕೆ ಅಥವಾ ಮುಂದಾಲೋಚನೆಯನ್ನು ವಹಿಸಲಿಕ್ಕೆ ಏನು ಏನು ಹೋಗಿದೆ ಅಂತ ಇವರಿಗೆ ಇಷ್ಟೆಲ್ಲ ಇಂಟೆಲಿಜೆನ್ಸ್ ಇದೆ ಅಲ್ಲ, ಇದೆಲ್ಲ ಅನಾಹುತ ಆದಮೇಲೆ ಬಳಸ್ಲಿಕ್ಕೆ ಇಟ್ಕೊಂಡಿದ್ದಾರಾ ಅಥವಾ ಇದು ಅನಾಹುತನ ತಡಿಸ್ಲಿ ತಡಿಲಿಕ್ಕಂತ ಇಟ್ಕೊಂಡಿದ್ದಾರೆ ಅಂತ ನನಗೆ ಒಂದು ಯೋಚಿಸುವಂಥ ವಿಷಯವಾಗಿದೆ. ಹಾಗೂ ನನಗೆ ಒಂದು ಡೌಟ್ ಬರ್ತಾ ಇದೆ. ನಮ್ಮ ಅಮಿತ್ ಶಾ ಅವರು ಕೂಡ ಹೇಳ್ತಾರೆ, ಎಸ್ ಇದು ಆಕ್ಸಿಡೆಂಟು, ಆಕ್ಸಿಡೆಂಟ್ನ ಯಾರು ಕೂಡ ನಿಲ್ಲಿಸ್ಲಿಕ್ಕೆ ನಿಲ್ಲಿಸ್ಲಿಕ್ಕೆ ಆಗಲ್ಲ ಅಂತ ಹೇಳ್ತಾರೆ. ಸೊ ಇವ್ರಿಗೆ ಏನು ಹೇಳ್ತೀರಾ ಹೇಳ್ರಿ, ಇಂಥವರೆಲ್ಲ ಅಧಿಕಾರಕ್ಕೆ ಬಂದ್ಕೊಂಡು ದೇಶವನ್ನು ಆಳ್ತಾ ಇದ್ದಾರೆ ಅಂದಮೇಲೆ ಇವರನ್ನು ಆರಿಸಿ ತಂದವ್ರದ್ದೇ ದೊಡ್ಡ ತಪ್ಪು ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಏನೋ ನನ್ನ ಕಣ್ಣು ಮುಂದೆ ಎಲ್ಲ ಜನ ಸತ್ತರು ಹಾಗೆಲ್ಲ ಹೇಳ್ತಾನೆ. ಅಂದಮೇಲೆ ಅದು ಎಕ್ಸ್ಪ್ಲೋಷನ್ ಆಗಿದ್ದು ನೋಡಿದರೆ ಫ್ರೆಂಡ್ಸ್, ಇವಾಗ ಯಾವ ರೀತಿ ಎಕ್ಸ್ಪ್ಲೋಷನ್ ಆಗುತ್ತೆ ಅಂದರೆ ಎಲ್ಲ ಆಯಿಲ್ ಎಲ್ಲ ಫ್ಯೂಲ್ ಎಲ್ಲ ಹೆಂಗೆ ಸಿಡಿತದೆ, ಬೆಂಕಿ ಜೊತೆನೇ ಸಿಡಿತದೆ. ಆ ರೀತಿ ಎಕ್ಸ್ಪ್ಲೋಷನಲ್ಲೂ ಕೂಡ ಇವನು ಉಳಿದಾನೆ ಅಂದಮೇಲೆ ಒಂದು ಗ್ರೇಟ್ ಅನ್ಬೋದು. ಅಥವಾ ಇವನು ಮೊದಲೇ ಇಳ್ಕೊಂಡು ಜಂಪ್ ಹೊಡೆದ್ನೋ ಅಥವಾ ಏನು ಮಾಡಿದ್ನೋ ಅಂತ ಅದೇ ಒಂದು ವಿಚಿತ್ರವಾದ ಸಂಗತಿ ಅಂತ ಹೇಳ್ಬೋದು. ಸೊ ಇದ್ರ ಬಗ್ಗೆ ಇನ್ವೆಸ್ಟಿಗೇಷನ್ ಆಗಲಿ ಮತ್ತು ತಿಳಿಯಲಿ ಏನಾಗಿದೆ ಅಂತ.